ಹೆಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಚೆನ್ನಾಗಿರ್ಬೋದು. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ನಮ್ಮ ಅಪ್ಪಾಜಿ ಊರಿಂದ ನಾನು ಸಿಂಧನೂರಿಗೆ ಹೋಗ್ತಾ ಇದ್ದೀನಿ ಇವತ್ತು. ನೋಡಿ, ಇವಾಗ ಬೆಳಗಿನ 9 ಗಂಟೆ ಆಗ್ತಾ ಇದೆ. ನೋಡಿ, ನಾವು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಲ್ಲ, ನಾವು ಅಪ್ಪಾಜಿ ಸ್ಕೂಟಿಯಿಂದ ಬರ್ತಾ ಇದ್ದಾರೆ, ನಾವು ಆಟೋಯಿಂದ ಹೋಗ್ತಾ ಇದ್ದೀವಿ. ನಿನ್ನೆ ನಾವು ನಮ್ಮ ಹಸ್ಬೆಂಡು ನಿನ್ನೆ ಹೋಗಿದ್ದಾರಲ್ಲ ಫ್ರೆಂಡ್ಸ್, ಅದಕ್ಕೆ ನಾವು ಅಷ್ಟೇ ಹೋಗ್ತಾ ಇದ್ದೀವಿ ನೋಡಿ ಇವಾಗ. ಮತ್ತು ನೋಡಿ, ಹೋಗೋ ದಾರಿಯಲ್ಲಿ ಇಲ್ಲಿ ಕಮಲದ ಮನೆ ಇದೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸು. ಕಮಲ ಥರ ಮಾಡಿದ್ದಾರೆ ಡಿಸೈನ್ ಮನೆದು. ಇದು ಡಾಕ್ಟ್ರ್ ಮನೆ. ಇದು ನಮ್ಮ ಮನೆಯಿಂದ ಬಸ್ ಸ್ಟ್ಯಾಂಡ್ಗೆ ಹೋಗೋ ದಾರಿಯಲ್ಲಿ ಬರುತ್ತೆ. ಮತ್ತು ನಾನು ಸ್ಕೂಲಿಗೆ ಹೋಗುವಾಗ ಬರುವಾಗ ಮನೆಯಲ್ಲಿ ಈ ಮನೆಗೆ ಒಳಗೆ ಇದು ಗಾರ್ಡನ್ ಇದೆ ಫ್ರೆಂಡ್ಸು, ತುಂಬಾ ಚೆನ್ನಾಗಿ ಅನಿಸುತ್ತೆ ಆಟ ಆಟ ಆಡೋಕ್ಕೆ. ನಾನು ಚಿಕ್ಕವಳಿದ್ದಾಗೆ ತುಂಬ ಸಾರಿ ಹೋಗಿದ್ದೀನಿ ಇಲ್ಲಿ. ಮತ್ತು ತುಂಬಾ ಜೀವ ಮಾಡ್ತಿದ್ರು. ನಾನು ನನ್ನ ಫ್ರೆಂಡ್ಸು ಹೋಗ್ತಾ ಇದ್ವಿ ನೋಡಿ. ಮತ್ತು ನೋಡಿ, ಇಲ್ಲಿ ಇವಾಗ ಬಸ್ ಸ್ಟ್ಯಾಂಡ್ ಹತ್ತಿರ ಬರ್ತಾ ಇದೆ. ಮತ್ತು ಫ್ರೆಂಡ್ಸು ನೋಡಿ, ನಾನು ಇವಾಗ ಬಸ್ಸಲ್ಲಿ ಏನು ಎಷ್ಟೊಂದು ರಶ್ ಇರುತ್ತಲ್ಲ, ನನಗೆ ಅದೇ ಟೆನ್ಷನ್ ಆಗ್ತಾಯಿದೆ, ಏನಪ್ಪ ಸೀಟ್ ಸಿಗುತ್ತೇನಿಲ್ಲ ಅಂತ. ನೋಡಿ, ನಮ್ಮೂರಿನ ಬಸ್ ಸ್ಟ್ಯಾಂಡ್ ಬಂತು ಫ್ರೆಂಡ್ಸು. ನೋಡಿ, ಗಂಗಾವತಿ ಬಸ್ ನಿಲ್ದಾಣ ಅಂತ ಬರೆದಿದ್ದಾರೆ ನೋಡಿ. ಇದೇ ಫ್ರೆಂಡ್ಸು ನಮ್ಮೂರಿನ ಬಸ್ ಸ್ಟ್ಯಾಂಡ್. ನೋಡಿ, ಎಲ್ಲಿ ನೋಡಿದ್ರೆ ಅಲ್ಲಿ ಪಬ್ಲಿಕ್ ಫುಲ್ ಇದ್ದಾರೆಪ್ಪ. ನನಗಂತೂ ಭಯ ಆಗ್ತಾಯಿದೆ, ಬಸ್ ಬಂದರೆ ಮತ್ತೆ ಜಾಗ ಸಿಗುತ್ತೇನಿಲ್ಲ ಅಂತ. ನಾನಂದರೂ ತುಂಬಾ ಟೆನ್ಷನಲ್ಲಿ ಇದ್ದೀನಿ ಫ್ರೆಂಡ್ಸು. ಬಿಸಿಲು ಬೇರೆ ನೋಡಿ, 9, 9:30ಗೆ ಇಷ್ಟೊಂದು ಬಿಸಿಲು. ಲಾಸ್ಟಿಗೆ ಬಸ್ ಅಂತೂ ಬಂತು ಫ್ರೆಂಡ್ಸ್. 2-3 ಬಸ್ ಹೋಯ್ತು ಇದೇ ಥರ. ಅಲ್ಲಿ ಕಾಣಿಸ್ತದಾರಲ್ಲ ಕಿಟಕಿಯಲ್ಲಿ ತುಂಬಿ ತುಂಬಿ ಅಷ್ಟು ಆ ಥರ ಜನ ತುಂಬ್ಕೊಂಡು ಹೋಗಿದ್ದಾರೆ. ಮೂರನೇ ಬಸ್ ಬಂತು, ನನಗಂತೂ ಸೀಟ್ ಸಿಕ್ತು ಫ್ರೆಂಡ್ಸು, ಸೀಟ್ ಸಿಕ್ತು. ಇಲ್ಲಿ ನೋಡಿ, ನಮ್ಮ ಕಿಟಕಿಯಾಗಿಂದ ನಾನು ಇವ್ರಿಗೆ ಶೂಟ್ ಮಾಡಿರೋದು. ಬಸ್ ಅಂತೂ ತುಂಬ ಜನ ಎಲ್ಲ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ಫುಲ್ ಆದ್ರೇನು ಹಂಗೆ ಜೊತಾಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಹಾಂ ಫ್ರೆಂಡ್ಸ್, ನೋಡಿ ಇಲ್ಲಿ ನಮ್ಮ ಅಪ್ಪಾಜಿ ಅಲ್ಲಿ ಕುರ್ಕುರೆ ತೊಗೊತಾ ಇದ್ದಾರೆ ನಮ್ಮ ಮಕ್ಕಳಿಗೆ. ನೋಡಿ, ನಮ್ಮ ಅಪ್ಪಾಜಿ ನಮ್ಮ ಮಕ್ಕಳಿಗೆ ಕುರ್ಕುರೆ ತೊಗೊಂಡು ಬಂದು ಕೊಡ್ತಾ ಇದ್ದಾರೆ ಫ್ರೆಂಡ್ಸು. ಮತ್ತು ಹೇಳ್ತಾಯಿದ್ರು ಆರಾಮಾಗಿ ಹೋಗಮ್ಮ, ಮತ್ತು ಅಲ್ಲಿ ಮನೆಗೆ ಹೋಗಿಂದ ಊರು ಮುಟ್ಟಿಂದ ಫೋನ್ ಮಾಡೋಕ್ಕೋಸ್ಕರ ಹೇಳ್ತಾಯಿದ್ರು. ಆಯಿತು ಫ್ರೆಂಡ್ಸು, ನೋಡಿ ಇವಾಗ ನಮ್ಮ ಅಪ್ಪಾಜಿ ಹೋಗ್ತಾ ಇದ್ದಾರೆ. ಇವಾಗ ನನಗಂತೂ ತುಂಬ ಫೀಲ್ ಆಗುತ್ತೆ ಫ್ರೆಂಡ್ಸು. ಬರುವಾಗಿನೂ ಖುಷಿಯಾಗಿ ಬರ್ತೀನಿ, ಹೋಗುವಾಗೆ ಒಂಥರ ಹರ್ಟ್ ಆಗುತ್ತೆ. ಯಾಕಂದರೆ ನಮ್ಮ ಅಪ್ಪಾಜಿ ಒಬ್ಬರೇ ಇದ್ದಾರೆ ನನಗೆ. ನನಗೆ ಮಮ್ಮಿ ಇಲ್ಲ, ನಮ್ಮ ಅಪ್ಪಾಜಿ ಒಬ್ಬರೇ ಇದ್ದಾರಲ್ಲ. ನನಗಂದ್ರೂ ನಮ್ಮ ಅಪ್ಪಾಜಿ ಬಗ್ಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಇದೆ ಫ್ರೆಂಡ್ಸು. ಆಯಿತು ನೋಡಿ, ಇಲ್ಲಿ ಇವಾಗ ನಮ್ಮ ಅಪ್ಪಾಜಿ ಹೋಗ್ತಾ ಇದ್ದಾರೆ, ಹೋದರು. ಮತ್ತು ನೋಡಿ, ಇಲ್ಲಿ ನಮ್ಮ ರಿಮ್ಶಾ ಬಾಯ್ ಹೇಳ್ತಾ ಇದ್ದಾಳೆ ಅವ್ರ ನಾನಾಗೆ. ನೋಡಿ, ಆಯಿತು, ಹೋದರು ಫ್ರೆಂಡ್ಸು ನಮ್ಮ ಅಪ್ಪಾಜಿ. ಮತ್ತು ನೋಡಿ ಫ್ರೆಂಡ್ಸು, ಇವಾಗ ನಮಗಂತೂ ಸೀಟ್ ಸಿಕ್ಕಿದೆ.
ಈ ಬಸ್ ಬರೋಕ್ಕಿಂತ ಮುಂಚೆ ಇನ್ನೂ ಎರಡು ಬಸ್ ಬಂದು ಹೋಗಿದೆ. ಸೀಟ್ ಸಿಗುತ್ತೇನಿಲ್ಲ ಅಂತ ಎಷ್ಟೊಂದು ಟೆನ್ಷನ್ ತೊಗೊಂಡ್ಬಿಟ್ಟಿದ್ದೆ. ಹತ್ತುವಾಗ ಎಷ್ಟೊಂದು ಜನ, ಎಷ್ಟೊಂದು ಜನ ಫ್ರೆಂಡ್ಸು, ಏನು ನನಗಂತೂ ಭಯ ಆಗ್ತಾಯಿತ್ತು. ಲಾಸ್ಟಿಗೆ ನನಗಂತೂ ಸೀಟ್ ಸಿಕ್ತು, ಅದನ್ನು ಫಸ್ಟ್ ಸೀಟೇ ಸಿಕ್ಕಿದೆ ನೋಡಿ. ಆಮೇಲೆ ನಾನು ಕುತ್ಕೊಂಡಿರೋ ಬಸ್ ಪಕ್ಕಕ್ಕೆ ಇನ್ನೊಂದು ಬಸ್ ಬಂತು ನೋಡಿ. ಆ ಬಸ್ಸಲ್ಲಿ ಎಷ್ಟು ಜನ ಹೇಗೆ ಒಂದೇ ಸಾರಿ ಹತ್ತೋಕ್ಕೆ ನೋಡ್ತಾ ಇದ್ದಾರೆ. ಕೆಳಗೆ ಬಸ್ಸಲ್ಲಿ ಇದ್ದವ್ರೂ ಕೆಳಗೆ ಇಳಿಯೋಕ್ಕೂ ಜಾಗ ಇರಲ್ಲ, ಆ ಥರ ಜನ ಬಂದು ಇದ್ದಾರೆ. ಫುಲ್ ರಶ್ ಫ್ರೆಂಡ್ಸ್ ಇವಾಗೆ. ಅದು ಬೇರೆ ನಮಗೆ ಮಹಿಳಾ ಫ್ರೀ ಟಿಕೆಟ್ ಆಗಿದೆ ಅಲ್ಲ, ಅವಾಗಿಂದಾನೇ ನೋಡಿ ಈ ಥರ ರಶ್ ಇರೋದು. ಅದಕ್ಕಿಂತ ಮುಂಚೆಂತೂ ಈ ಥರ ರಶ್ ಇರೋದು ನಾನಂತೂ ನೋಡಿದ್ದಿಲ್ಲ ಫ್ರೆಂಡ್ಸು. ನನಗಂತೂ ಈ ಥರ ರಶಲ್ಲಿ ಹತ್ತೋದಂದರೆ ತುಂಬಾ ಕಷ್ಟ ಆಗುತ್ತೆ. ಮಕ್ಕಳಿಗೆ ತೊಗೊಂಡು ಲಗೇಜ್ ತೊಗೊಂಡು ಏರ್ಬೇಕಂದ್ರೆ ಬಸ್ ಫುಲ್ ಕಷ್ಟ ಆಗುತ್ತೆ ಫ್ರೆಂಡ್ಸು. ಮತ್ತು ನೋಡಿ ಇಲ್ಲಿ ಅದೇ ಆ ಬಸ್ ಪಕ್ಕಕ್ಕೆ ನಮ್ಮ ಬಸ್ ಇರೋದು. ಕಿಟಕಿಯಿಂದನೇ ನಾನು ಇವ್ರಿಗೆಲ್ಲರಿಗೂ ಶೂಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ನಿಮ್ಮೂರಲ್ಲಿನೂ ಇದೇ ಥರ ರಶ್ ಇರುತ್ತಾ? ಫ್ರೀ ಟಿಕೆಟ್ ಆದಾಗಿಂದನೇ ಇದೇನಾ, ಏನಿಲ್ಲ, ಏನು ಮುಂಚೆಯಿಂದ ಇದೇ ಥರ ಇತ್ತಾ ಅಂತ ಹೇಳ್ಬಿಟ್ಟು ನನಗೆ ಒಂದು ಕಮೆಂಟ್ ಹಾಕಿ ಫ್ರೆಂಡ್ಸ್, ನನಗೂ ಗೊತ್ತಾಗುತ್ತೆ. ಏನು ನಮ್ಮೂರಲ್ಲಿ ಅಷ್ಟೇನಾ, ಏನು ನಿಮ್ಮೂರಲ್ಲಿನೂ ಈ ಥರ ಆಗ್ತಾಯಿದೆನಾ ಅಂತ ಒಂದು ಕಮೆಂಟ್ ಹಾಕಿ. ಮತ್ತು ಓಕೆ ಫ್ರೆಂಡ್ಸ್, ನೋಡಿ ಇಲ್ಲಿ ಕುತ್ಕೊಂಡಿದ್ದೀನಿ ನಾನಂತರ. ಕೆಲವೊಮ್ಮೆ ನಗುನೂ ಬರ್ತಾಯಿದೆ, ಕೆಲವೊಮ್ಮೆ ಹೆಣ್ಣು ಮಹಿಳೆಯರು ಎಲ್ಲರೂ ಪಾಪ ಬಿಸಿಲಲ್ಲಿ ಎಲ್ಲರೂ ನಿಂತ್ಕೊಂಡು, ಕೆಲವೊಬ್ಬರು ಪಾಪ ಚಿಕ್ಕ ಚಿಕ್ಕ ಮಕ್ಕಳು ತೊಗೊಂಡು ಬಂದಿರ್ತಾರೆ, ಹತ್ತೋಕೆ ಎಷ್ಟು ಕಷ್ಟ ಆಗುತ್ತೆ. ಅದು ನೋಡಿದ್ರೆ ಒಂಥರ ಅಯ್ಯೋ ಅನಿಸುತ್ತೆ. ಆದ್ರೇನು ಒಂದು ಸಿಸ್ಟಮ್ ಅಂತ ಮಾಡಬೇಕು ಫ್ರೆಂಡ್ಸು, ಈ ಥರ ಇದ್ದರೆ ಭಾಳ. ನೋಡಿ ಫ್ರೆಂಡ್ಸು, ಇವಾಗ ಸಿಂಧನೂರು ಹೋಗ್ತಾ ಇದ್ದೀವಿ. ಇವಾಗ ಗಂಗಾವತಿ ಟು ಸಿಂಧನೂರು. ನೋಡಿ ನಮ್ಮ ಬಸ್ ಆವಾಗಲೇ ಎಷ್ಟು ಖಾಲಿ ಇತ್ತು, ಅಷ್ಟೇ ಜಲ್ದಿ ಎಷ್ಟು ಫುಲ್ ಆಗಿಬಿಡ್ತು. ನೋಡಿ ನಾವು ಇವಾಗ ಹೋಗ್ತಾ ಇದ್ದೀವಿ, ಜರ್ನಿ ಚಾಲು ಆಯಿತು ನಮ್ಮದು. ನೋಡಿ ಮತ್ತು ಎಷ್ಟೊಂದು ಬಿಸಿಲು ಫ್ರೆಂಡ್ಸು, 9:30ಗೆ ಎಷ್ಟೊಂದು ಬಿಸಿಲು ಬಂದ್ಬಿಡ್ತಪ್ಪ. ನಮಗಂತೂ ಬಸ್ಸಲ್ಲಿ ಕೂತ್ಕೊಂಡ್ರೆ ಸಾಕು ಒಂಥರ ಕಾವು ಅಂತಾರಲ್ಲ ಫ್ರೆಂಡ್ಸ್, ಆ ಥರ ಆಗ್ತಾಯಿದೆ. ಇಲ್ಲಿ ನೋಡಿ ಯಾರೋ ಮೆಂಟ್ಲ ಏನೋ ಗೊತ್ತಿಲ್ಲ ಫ್ರೆಂಡ್ಸು, ಕಲ್ಲು ತೊಗೊಂಡು ಒಸಿತೀನಿ ಅಂತೇಳಿ ಬಸ್ ಮುಂದೆ ನಿಂತ್ಕೊಂಡ್ಬಿಟ್ಟಾನ. ನೋಡಿ ಹೆಂಗೆ ಮಾಡ್ತಾನ, ನನಗಂತೂ ತುಂಬಾ ಭಯ ಆಗ್ತಾಯಿತ್ತು. ಹಾಗೆ ನಾನು ಶೂಟ್ ಮಾಡಿದ್ದೀನಿ. ನೋಡಿ ಕಲ್ಲು ಎಷ್ಟೊಂದು ದೊಡ್ಡ ಕಲ್ಲು ತೊಗೊಂಡು ಹೊಡಿತಾನಂತೆ. ಅದು ಎದಕ್ಕೋ ಏನೋ, ಏನು ತಲೆ ಸರಿಗಿಲ್ಲ ಗೊತ್ತಿಲ್ಲ. ಅಚಾನಕ್ಕಾಗಿ ಚೀರೋದು ನೋಡಿ ನಾನು ಎದ್ದು ನಿಂತು ಶೂಟ್ ಮಾಡಿದೆ ಫ್ರೆಂಡ್ಸು. ಆಯಿತು, ಅದು ಏನು ಅರ್ಥನೇ ಆಗಿಲ್ಲ. ಮತ್ತು ಇವಾಗ ಹೋಗ್ತಾ ಇದ್ದೀವಿ ನೋಡಿ, ದಾರಿಯಲ್ಲಿ ಇದ್ದೀವಿ ಫ್ರೆಂಡ್ಸು. ಮತ್ತು ನಮ್ಮ ಸಿಂಧನೂರು ಬರೋಕ್ಕಿಂತ ಮುಂಚೆಯೇ ನಮ್ಮ ಹಸ್ಬೆಂಡ್ಗೆ ನಾನು ಕಾಲ್ ಮಾಡಿದೆ ಫ್ರೆಂಡ್ಸು, ಬನ್ನಿ ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿದ್ದೆ. ನೋಡಿ ನಮ್ಮ ಹಸ್ಬೆಂಡ್ ಬಂದಿದ್ದಾರೆ. ನಾವು ಬರೋಷ್ಟಿಗೆ ನಮ್ಮ ಹಸ್ಬೆಂಡು ಕಾರ್ ತೊಗೊಂಡು ಬಂದಿದ್ದಾರೆ. ನೋಡಿ ಗ್ಯಾರೇಜ್ ಕೆಲಸ ಮಾಡ್ತಾಯಿದ್ರು, ಗ್ಯಾರೇಜಲ್ಲಿ ಇದ್ದರು ಅವರು. ನಾನು ಕಾಲ್ ಮಾಡಿದೆಲ್ಲ ಮತ್ತೆ ಬಂದರು, ಕಾರ್ ತೊಗೊಂಡು ಬಂದಿದ್ದಾರೆ ನೋಡಿ ಇಲ್ಲಿ.
ನಾವು ಇವಾಗ ಲಗೇಜ್ ಎಲ್ಲ ಹಿಂದಗಡೆ ಇಡ್ತಾ ಇದ್ದಾರೆ ನಮ್ಮ ಹಸ್ಬೆಂಡು. ನೋಡಿ, ನಮ್ಮ ರಿಮಿಷಾ ಮುಂದೆ ಕುಂದಿರ್ತಾಳಂತೆ.
ಆಯಿತು ಫ್ರೆಂಡ್ಸ್, ನಮ್ಮ ಊರಂತರೂ, ನಮ್ಮ ಸಿಂಧನೂರಂತರೂ ಬಂತು ನೋಡಿ. ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಆಯಿತು, ಮತ್ತು ಇವತ್ತಿನ ನಮ್ಮ ಚಿಕ್ಕ ವ್ಲಾಗ್ ಇಲ್ಲಿವರೆಗೆ ಮುಗಿಸ್ಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್.